ಸ್ಯಾಂಡಲ್ವುಡ್ನಲ್ಲಿ ಅಜಯ್ ರಾವ್ ಮತ್ತು ಶೀಲಾ ಕೌರ್ ಅಭಿನಯದ ಪ್ರೇಮ್ ಕಹಾನಿ ಚಿತ್ರವನ್ನ ನೀವೆಲ್ಲ ನೋಡೇ ಇರ್ತೀರಾ. ಇನ್ನು ಅಂದಿನ ಕಾಲದಲ್ಲಿ ಇದು ಪ್ರೀತಿ ಪ್ರಣಯ ಒಂದು ಚಿತ್ರಗಳಿಗೆ ಬಹು ಸಂದೇಶವನ್ನ ಹೊತ್ತ ಚಿತ್ರ. ಹೀಗಾಗಿ ಈ ಚಿತ್ರದಲ್ಲಿ ನಟಿಸಿ ಈಕೆ ಸ್ಯಾಂಡಲ್ವುಡ್ನ ಸಿನಿ ಪ್ರೇಕ್ಷಕರಿಗೆ ಅಚ್ಚುಮೆಚ್ಚಿನ ನಟಿಯಾದವರು. ಮೂಲತಃ ಈಕೆ ತಮಿಳು ಭಾಷೆಯ ನಟಿ, ಅಷ್ಟೇ ಅಲ್ಲದೆ ಈಕೆ ಬಾಲನಟಿಯೂ ಹೌದು. ಇನ್ನು ಒಂದಾನೊಂದು ಕಾಲದಲ್ಲಿ ಈಕೆ ದಕ್ಷಿಣ ಭಾರತದ ಖ್ಯಾತ ನಟಿ. ಶೀಲಾ ಕೌರ್ ಅವರು ಕನ್ನಡದಲ್ಲಿ ನಟಿಸಿದ್ದು ಕೇವಲ ಪ್ರೇಮ್ ಕಹಾನಿ ಎಂಬ ಒಂದೇ ಒಂದು ಚಿತ್ರವಾದರೂ ಸಹ ಈಕೆಯನ್ನು ಕಂಡ ತಕ್ಷಣ ಈಕೆ ಶೀಲಾ ಕೌರ್ ಎಂಬುದು ಸಿನಿ ಪ್ರೇಕ್ಷಕರು ಗುರುತಿಸುವಷ್ಟರ ಮಟ್ಟಿಗೆ ಆಕೆಯ ಅಭಿನಯ ಚಿತ್ರದಲ್ಲಿ ಕಾಣಬಹುದು. ಆದ್ರೆ ಇದೀಗ ಶೀಲಾ ಕೌರ್ ಅವ್ರ ಬಗ್ಗೆ ಇದೀಗ ಹೇಳುವ ಒಂದು ವಿಷಯವನ್ನ ನೀವು ಕೇಳಿದ್ರೆ ಖಂಡಿತ ಬೆಚ್ಚಿ ಬೆರಗಾಗ್ತೀರಾ. ಹೌದು, ಅದೇನಪ್ಪಾ ಅಂದ್ರೆ ಪ್ರಸ್ತುತ ಶೀಲಾ ಕೌರ್ ಅವರಿಗೆ ಕೇವಲ ಇಪ್ಪತ್ತೇಳು ವರ್ಷ ವಯಸ್ಸು ಮಾತ್ರ. ಆದ್ರೆ ಈಕೆ ಈಗಾಗಲೇ ಕ್ಯಾನ್ಸರ್ ಇಂದ ಬಳಲುತ್ತಿದ್ದಾರಂತೆ. ಈ ವಿಷಯ ಇತ್ತೀಚೆಗಷ್ಟೇ ಆಕೆಗೆ ಗೊತ್ತಾಗಿದ್ದು ಆಕೆಯು ಆಘಾತಕ್ಕೆ ಒಳಗಾಗಿದ್ದಾರೆ. ಇನ್ನ ಆಕೆ ಬಹಳ ನೀರಸವಾಗಿ ಮತ್ತು ಸುಸ್ತಾಗಿ ಕಾಣುತ್ತಿದ್ದನ್ನ ಕಂಡು ತಮ್ಮ ಮನೆಯವರು ವೈದ್ಯರಿಗೆ ತೋರಿಸಿದ್ದಾರೆ. ಆಗ ಬೆಳಕಿಗೆ ಬಂದ ಸತ್ಯ ಶೀಲಾ ಕೌರ್ ಅವರು ಕ್ಯಾನ್ಸರ್ ಇಂದ ಬಾಧಿತರಾಗಿದ್ದಾರೆ ಎಂಬುದು. ಸೊ ಅಂದಿನಿಂದ ಆಕೆ ಚಿತ್ರರಂಗದಿಂದ ದೂರ ಇದ್ದು ಪ್ರಸ್ತುತ ಒಂದು ಸೂಪರ್ ಮಾರ್ಕೆಟ್ ಅನ್ನ ನಡೆಸಿದ್ದಾರೆ. ಅದರಿಂದ ಬಂದ ಹಣದಿಂದಲೇ ಆಕೆ ತನ್ನ ಜೀವನೋಪಾಯವನ್ನ ಕಂಡುಕೊಂಡಿದ್ದಾರಂತೆ. ಒಟ್ನಲ್ಲಿ ಅದೇನೇ ಆಗಲಿ ಶೀಲಾ ಕೌರ್ ಅವರ ಆರೋಗ್ಯ ಬಹುಬೇಗ ಚೇತರಿಸಿಕೊಳ್ಳಲಿ ಎಂದು ನಾವು ಆಶಿಸುತ್ತಿದ್ದೇವೆ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸ್ಯಾಂಡಲ್ವುಡ್ ಅಪ್ಡೇಟ್ಸ್ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.
Top Kannada.
Top Kannada.
Top Kannada.
Top Kannada. Top Kannada. Top Kannada.
Top Kannada.
Top Kannada.
Top Kannada.
Top Kannada.
Top Kannada.
Top Kannada. Top Kannada.
Top Kannada.
Top Kannada T V ನೋಡಿ, ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. All the best. Thank you. Happy new year.